Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ಒಂದು ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಆರ್ ಸತ್ಯಣ್ಣ, ಎನ್ಆರ್ ಸತ್ಯಣ್ಣ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಮುದುಗೆರೆ ಗ್ರಾಮದ ಪರವಾಗಿ ತುಂಬಾ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನು.
ಕಾರ್ಯಕ್ರಮ ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಕಣೆ ನಾಗರಾಜಣ್ಣವರೇ, ನಮ್ಮ ರಘುಪತಿ ರೆಡ್ಡಿ ಅವರೇ, ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ನಮ್ಮ ಸತ್ಯಣ್ಣ ಅವರೇ, ಅದೇ ರೀತಿ ಕಿಶೋರ್ ಅವರೇ, ನಮ್ಮ DCC ಸುಮಾರು ಏನು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಬಹುಶಃ ನಾವು ಆಗ್ಲೇ ನೋಡ್ತಿದ್ದಾಗ ಜನ ಕಡಿಮೆ ಇದ್ರು. ಬಹುಶಃ ಮಳೆಯ ಒಂದು ಕಾರಣದಿಂದ ಇರ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಮಳೆನೂ ಸಹ ನಿಂತಿದೆ. ಸುಬ್ರಹ್ಮಣ್ಯ ಸ್ವಾಮಿಯವರ ಒಂದು ಆಶೀರ್ವಾದ, ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಲಿ. ನಮ್ಮ ಸತ್ಯಣ್ಣವರು ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಸ್ತಾ, ಏನು ಈ ಒಂದು ಕಾರ್ಯಕ್ರಮಕ್ಕೆ ಏನು ಸುತ್ತಮುತ್ತಲಿನ ಎಲ್ಲ ಪಂಚಾಯತಿ, ಮುದುಗಿರಿ ಪಂಚಾಯತಿ ಎಲ್ಲ ಗ್ರಾಮಸ್ಥರು ಬಂದಿದ್ದೀರಿ, ಅವ್ರಿಗೂ ಸಹ ಈ ಒಂದು ದೇವಿಯ ಒಂದು ದೇವರ ಒಂದು ಆಶೀರ್ವಾದ ಇರಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ, ಏನು ಮುಂದಿನ ದಿನಗಳಲ್ಲಿ ಒಳ್ಳೆ ಟಮಾಟೆ ಬೆಲೆಯೂ ಸಹ ಏರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ದೇವರ ಆಶೀರ್ವಾದ ಇದ್ರೆ ನಾವೆಲ್ಲರೂ, ದೇವರ ಆಶೀರ್ವಾದ ಇಲ್ಲದೆ ಇದ್ದ ಪಕ್ಷದಲ್ಲಿ ನಾವು ಇಲ್ಲ, ನೀವು ಇಲ್ಲ. ರಾಜಕಾರಣಿಗಳು ಅಷ್ಟೇ, ಜನರು ಅಷ್ಟೇ, ರೈತರು ಅಷ್ಟೇ, ಎಲ್ಲರೂ ಅಷ್ಟೇ. ಯಾಕಂದ್ರೆ ಇಂಥ ಸರ್ಕಾರಗಳು ನಂಬ್ಕೊಂಡು ಪಾಪ ಜನರು ಬದುಕಕ್ಕಾಗಲ್ಲ, ರೈತರು ಬದುಕಕ್ಕಾಗಲ್ಲ. ಆ ಒಂದು ಪರಿಸ್ಥಿತಿಗೆ ಬಂದಿದೆ. ಇನ್ನೇನು ನೋಡ್ತೀರಿ, ನೀವೆಲ್ಲ ನೋಡ್ತಾ ಇದ್ದೀರಿ. ಬಹುಶಃ ಏನ್ ಹೇಳ್ತೀನಿ, ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ಗ್ಯಾರಂಟಿ ಕಾರ್ಯಕ್ರಮ ಇದು ಹೇಳ್ಬಾರ್ದಾಗಿತ್ತು. ಈ ದೇವರ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು ಒಂದ್ ಎರಡು ಮಾತು. ಈ ಯಾವ್ದೋ ಒಂದು ಗ್ಯಾರಂಟಿಗಳು ಇಟ್ಬಿಟ್ಟು ಜನರನ್ನೆಲ್ಲ ಹಾಳು ಮಾಡ್ಬಿಟ್ಟು ನಮ್ಮ ರಾಜ್ಯನ ಲೂಟಿ ಹೊಡೆಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಬಡವರು ರೈತರು ಯಾರು ಬದುಕಂಗಿಲ್ಲ, ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಬಹುಶಃ ಒಂದೇ ಒಂದು ಕೆಲಸನೂ ಆಗೋದಿಲ್ಲ, ಒಂದೇ ಒಂದು ಕೆಲಸ ಮಾಡ್ಲಿಕ್ಕೂ ಆಗೋದೂ ಇಲ್ಲ. ಏನೋ ಪಾಪ ನಮ್ಮ ಶಾಸಕರೇನೋ ಕಷ್ಟಪಟ್ಟು ಏನೋ ಶ್ರಮ ವಹಿಸಿ ಏನೋ ಒಂದು ಹಂಗು ಶಕ್ತಿ ಮೀರಿ ಓಡಾಡ್ತಿದ್ದಾರೆ. ಬಹುಶಃ congress ಅವ್ರಿಗೆ ಕೊಡ್ತಾ ಇಲ್ಲ. ಇನ್ನಿಲ್ಲಿ ಜನತಾ ಪಕ್ಷ ಜನ JDS ನಮ್ಮ ಶಾಸಕರಾಗಿರೋ ಸಂದರ್ಭದಲ್ಲಿ ಇವ್ರಿಗೆ ಎಲ್ಲಿ ಕೊಡ್ತಾರೆ? ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನ ನೀವು ಮುಂದೆ ಎತ್ತಿ ಹೇಳ್ಕೋಬೇಕು, ಎಚ್ಚೆತ್ಕೋಬೇಕು. ಜನ ಯಾರಿಗೆ ಆಯ್ಕೆ ಮಾಡಿದ್ರೆ, ಎಂಥವ್ರನ್ನ ನಾವು ಸೂಚಿಸಿದ್ರೆ ಯಾರಿಂದ ಅನುಕೂಲ ಆಗತ್ತದೆ ಅಂತ ಎಲ್ಲರೂ ಗಮನ ಇರಿಸಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಏನ್ ನಾಲ್ಕು ಮಾತಾಡ ಹಾಕೋದಕ್ಕೆ ತಮ್ಮ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.